ಅಲ್ಲ ಕಣಮಿ, ರಾಮ ಲಕ್ಷ್ಮಣಂಗೆ ಮದುವೆ ಮಾಡೋದು ಬಂತ ನಿಮ್ಮ ಅಕ್ಕಯ್ಯ?
ಅಯ್ಯೋ ಮಾಡ್ತಾಳೆ ತಗೋ. ಈ ಮೂರು ಸೊಸೆ ಜೊತೆ ಎಣ್ಗದೆ ಆ ಪಟಿ, ಇನ್ನು ಅವರಿಬ್ಬರಿಗೆ ಮದುವೆ ಮಾಡಿ ನಾ ಸೊಸೆದಿರ್ಕಲ್ಲಿ ಎಣ್ಗದಿನ್ ಯಾವ ಪಟಿನೋ ಮಾಡ್ತಳ್ಕೊಂತ ತಗೋ. ನಿಂಗೆ ಯಾಕೆ? ಅವಳ ಮಕ್ಳು ಮದುವೆ ಅವಳು ಮಾಡ್ಕೊತಾಳೆ.
ಅಯ್ಯೋ ಕೇಳಿನವ. ಹೋಗ್ಲಿ ಬಿಡು. ಪುಟ್ಟಿಯಲ್ಲಿ ಆಲೆ ಓತ ಸ್ಕೂಲ್ಗೆ.
ಇದು ಯಾಕೆ ಮರೆ ನಿಂಗೆ? ಏನು ಮಾರ್ವ ನಿಂಗೆ? ಇವತ್ತು ಶನಿವಾರ ಅಲ್ವಾ, ಮೋದಿ ಅಂತ ಕಷ್ಟೇ ಬಂದ್ಲಲ್ಲ ಆಗ್ಲೇನೆ.
ಓ ಸರಿ ಸರಿ ಆಯ್ತು. ಅಲ್ಲ ನಮ್ಮ ಪುಟ್ಟಿ ಯೋಟು ಬಿರ್ನೆ ಬೆಳ್ಕೊಬಿಟ್ಲು ಅಲ್ವಾ?
ಅಯ್ಯೋ ಹೆಣ್ಮಕ್ಳು ಮೇಲೆ ಕೇಳ್ಬೇಕಾ, ಬೆಳ್ಕತ್ತವತ್ತಾಗಿ ಜಲ್ ಜಲ್ದು. ಆಗಲೇ ಮರೆ ಅಲ್ಲೋಡು, ಬೀಗರು ಬತ್ತವ್ರೆ ಯಾಕೋ?
ಇದು ಯಾವ ಬೀಗ್ರು?
ಏ ನಮ್ಮ ರಂಗಮ್ಮ ಇಲ್ವೇ, ಅವ್ರ ಅತ್ತೆ ಮಾವ ಕಣ್ಮರೆಯೇ, ಅಲ್ಲಿ ತಿರುಗಿ ನೋಡೋಸಿ.
ಹೂ ಕಣಮಿ, ಇದ್ಯಾಕೆ ರಂಗಮ್ಮನು ಬಂದವಳು ಅಲ್ವಾ?
ಹ್ಞೂ ಹ್ಞೂ ಇರ್ಬೇಕು. ಏನೋ ಹೇಳಕೋ ಕೇಳಕೋ ಬಂದಿರ್ತಾರೆ. ಎದ್ದೋಗು, ಚೇರ್ ತಕ ಬಾ ಒಳಗಿಂದ.
ಏ ಒಂತಂದೆ ಅಲ್ಲ ಕಣಮಿ, ಒಳಗೆ ಕರೆ ತಕೋ, ಈಚ್ ಕಡೆ ಏನು?
ಹ್ಞೂ ಸರಿ ಆಯ್ತು ತಗೋ. ಬೀಗ್ತೆ ಮರೆ, ಅಣೆ ಈಗ ಬಂದ್ರೆ ಬನ್ನಿ ಬನ್ನಿ. ಹ್ಞೂ ಹ್ಞೂ ಈಗ ಬಂದವ, ಚೆನ್ನಾಗಿದ್ದೀರಾ? ಅಯ್ಯೋ ಹೆಂಗೋ ಹಂಗಿದೀವಿ ನೋಡಿ. ನೀವು ಚೆನ್ನಾಗಿದ್ದೀವಿ ಬನ್ನಿ, ನೀವು ಚೆನ್ನಾಗಿದ್ದೀರಾ? ಹ್ಞೂ ಹ್ಞೂ ಹೆಂಗೋ ಹಂಗೆ ಸುಮಾರಾಗಿ ಹಿಂಗಿದೀವಿ ನೋಡಿ.
ಅಣ್ಣ ಈಗ ಬಂದ್ರ?
ಹ್ಞೂ ಈಗ ಬಂದ, ಚೆನ್ನಾಗಿದ್ದೀರಾ?
ಓ ಓ ನೋಡಿ ಹಿಂಗಿದ್ದೀವಿ. ಅಯ್ಯೋ ಈಚ್ ಕಡೆ ನಿಂತ್ಕೊಂಡು ಮಾತಾಡ್ತಿದ್ದೀರಲ್ಲ, ಬನ್ನಿ ಒಳಗೆ. ಅಕ್ಕ ನೀವು ಬನ್ನಿ, ಅಣ್ಣ ಬನ್ನಿ ಒಳಗೆ.
ಅಯ್ಯೋ ಇರ್ಲಿ ತಕಳಿ, ಈಚ ಕಡೆ ತಣ್ಣಗದೆ ಈಗ ಬಂದಿದ್ವಿ. ಇರ್ಲಿ ಇರ್ಲಿ. ಅಯ್ಯೋ ಅಕ್ಕ ಇದೇ ನೀವು ಅಲ್ಲೇ ಕುತ್ಕೊಬಿಟ್ರಿ. ಏ ನೋಡಿರಿ ಒಳಗೆ, ಅದ್ಯಾಕೆ? ಅಯ್ಯೋ ಇರ್ಲಿ ಬಿಡಿ ಬಿಟ್ಟ ಮರೆ, ಕೂತ್ಕತೀವಿ ತಕಳಿ. ಇಲ್ಲೇ ಇಲ್ಲಿ ಏನಾಗದೆ ಚೆನ್ನಾಗಿಲ್ವೇ? ಚೆನ್ನಾಗ ಸುಮ್ಮನಿರಿ, ಇಲ್ಲೇ ತಣ್ಣಗದೆ ಕೂತ್ಕತೀವಿ.
ಅಯ್ಯೋ ಇಲ್ಲೇ ಕೂತ್ಕೊಬಿಟ್ರಲ್ಲ ನೀವು. ಅಣ್ಣ ನೀವರ ಬನ್ನಿ, ಕುರ್ಚಿ ಮ್ಯಾಕ್ ಬನ್ನಿ ಕಡಿಕೆ.
ಹ್ಞೂ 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 ಬರ್ತೀವಿ ತಕಳಿ. ಅಯ್ಯೋ ಬೀಗ್ತೆ ಮರೆ, ಇಲ್ಲಿ ಕುರ್ಚಿ ದರ್ಸ್ತೀನಿ ಒಳಗಿಂದ. ಇಲ್ಲೇ ಕುತ್ಕೊಬಿಟ್ರಲ್ಲ ನೀವು. ಅಯ್ಯೋ ನಮ್ಮ ಮನೆಗಿನ ಕುರ್ಚಿ ಮೇಲೆ ಕೂತ್ಕೋತೀವ. ಅಯ್ಯೋ ತಕಳಿ ಸುಮ್ಮನೆ, ಏನಾಗಲ್ಲ, ಇಲ್ಲೇ ಕೂತ್ಕೋತೀವಿ ತಕಳಿ. ಪುಟಿ, ಒಂದು ಲೋಟ ನೀರು ತಕೊಬರವ, ಒಂದು ಚೊಂಬ. ಹ್ಞೂ ತಂದೆ, ಅವ ನೀರು.
ಅಲ್ಲಿ ಕೊಡೋಗು ಮಗ, ಅತ್ತಿ ಕೊಡೋಗು.
ಹ್ಞೂ ಕೊಡವ ಅತ್ತೆ ನೀರು. ಹ್ಞೂ ತರವ. ಬೀಗ್ತ ಮರೆ, ನಿಮ್ಮ ಕೊನೆ ಮಗಳಲ್ವಾ, ಯೋಟ್ ಬಿನ್ನೆ ಬೆಳ್ಕೊಂಬಿಟ್ಲು ನೋಡಿ. ಅಯ್ಯೋ ಏನು ಮಕ್ಳಲ್ವ್ರ, ಜಾಲ್ ಜಾಲ್ ಬೆಳ್ಕೊಬಿಡ್ತವೆ. ಹ್ಞೂ ಹ್ಞೂ ಪುಟಿ, ನಿನ್ನ ಹೆಸರು ಪೂಜಾ ಅಲ್ವಾ? ಹ್ಞೂ ಕಣತೆ. ಈಗ ಎಷ್ಟನೇ ಕ್ಲಾಸು ಮಗ? 10ನೇ ಕ್ಲಾಸು. ಓ ಅಲ್ಲಿ ಹೊತ್ತ? ಅಯ್ಯೋ ನಾನು ಮೊನ್ನೆ ಇಲ್ಲೇ ಇಲ್ಲೇ ಅಡ್ಡಾಡ್ಕೊಂಡು ಓಡಾಡ್ಕೊಂಡು ಇದ್ದೋಳಂಗಿದ್ದೆ, ಅಲ್ಲಿ 10ನೇ ಕ್ಲಾಸ. ಹೆಂಗೋ ಕಣ ಮಗ, ಚೆನ್ನಾಗಿ ಓದವ. ಓಹೋ ಅಲ್ಲಿ ಹೊತ್ತ?
ಹ್ಞೂ ಕಣ್ಬಿಗ್ರೆ, 10ನೇ ಕ್ಲಾಸು.
ಹ್ಞೂ ಹೆಂಗೋ ಚೆನ್ನಾಗಿ ಓದ್ಕಂಡು ಬರ್ಕೊಂಡಿರವ. ಹ್ಞೂ ಹ್ಞೂ ಸರಿ ಮವ. ಮಗ ಪುಟಿ, ಏನವ?
ಒಳಗೆ ಹೋಗಿ ಅತ್ತೆಗೂ ಮಾವಂಗುವ ಕಾಪಿನೋ ಟೀನೋ ಏನಾರ ಮಾಡ್ಕೊಬೋ ಹೋಗು.
ಹ್ಞೂ ಕಣವ, ಹೋಗು.
ಹ್ಞೂ ಆಯ್ತು. ಅಯ್ಯೋ ಬೀಗ್ರೆ, ಕೂತ್ಕೊಳ್ಳಿ ಕೂತ್ಕೊಳ್ಳಿ ಪಾಪ. ಕಾಪಿನೂ ಬೇಡ, ಟೀನು ಬೇಡ, ಏನು ಬೇಡ, ಕೂತ್ಕೊಳ್ಳಿ. ಅಯ್ಯೋ ಸುಮ್ನಿರಿ ಬಿಟ್ಟೆಮ್ಮ, ಅಪ್ರೂಪಕ್ಕೆ ಬಂದಿದ್ದೀರಾ, ಏನು ಹಿಂಗಂತೀರ, ಸುಮ್ಮನಿರಿ. ಬಿಟ್ಟೆಮರೆ, ಮನೆ ಕಡೆ ಎಲ್ಲರೂ ಚೆನ್ನಾಗವ್ರ? ಅಯ್ಯೋ ಬಿಟ್ಟೆಮರೆ, ನಿಮಗೆ ಗೊತ್ತಿಲ್ಲದೆ ಇರೋದು ಏನದೇ, ಇನ್ನು ಅಂತ ಚಂದ ಹಾಕೊಂಡು ತಕೊಳ್ಳಿ. ಆಗಲೇ ಇದೇನಾಯ್ತು? ಏನು ಬಿಟ್ಟೆ ಮರೆ, ಏನಾಯ್ತು? ಅಲ್ಲ ಕಣ್ ಬಿಟ್ಟೆ ಮರೆ, ನಿಮಗೆ ಗೊತ್ತಿಲ್ಲದೆ ಇರೋದು ಏನದೇ, ತಕೊಳ್ಳಿ. ಏನೋ ನೀವೇ ಮನ್ಸು ಮಾಡ್ಬೇಕೀಗ ಅಷ್ಟೇಯ.
ಹ್ಞೂ, ಮನ್ಸ್ ಕಾಕಬೇಡಿ ಏನುವ, ಅದೇನ್ ನಿರ್ಧಾರ ನೀವೇ ಮಾಡ್ಬೇಕೀಗ. ಹ್ಮ್, ಮಗಿನ ಮಕ್ಕ ನೋಡ್ಕೊಂಡನ, ಅದೇನು ಅಂತ ಹೇಳ್ಬಿಡಿ.
ಇದೇನ್ ಮರೆ ಹಿಂಗೆ ಹೇಳ್ತಾರೆ ಇವರು? ಅದೇನು ನಂಗೇನು ಅರ್ಥ ಆಯ್ತಿಲ್ಲವ.
ಅಲ್ಲ ಕಣ್ಬಿಗ್ರೆ, ಏನ್ ವಿಷಯ ಮಾತಾಡ್ತಿದ್ದೀರ ನೀವು? ಯಾವ ಮಗಿನ ಮಕ, ಏನು ಅರ್ಥ ಆಗ್ತಿಲ್ಲ ನಮ್ಗೆ. ಅದೇನು ಬಿಡ್ಸಿ ಹೇಳಿ ಒಸಿ, ಅದೇನಾಯ್ತು, ಏನ್ ತೊಂದ್ರೆ?
ಹ್ಞೂ ಕಣ್ಬಿಟ್ಟು ಮರೆ, ಅದೇನು ಅಂತ ಹೇಳಿ. ನಮ್ಗೆ ನಿಜ ದೇವರಾಣೆ ಏನು ಅರ್ಥ ಆಯ್ತಿಲ್ಲ. ಯಾವ ಮಗಿನ ಮಕ್ಕ ನೋಡ್ಕೊಂಡು ಏನು ನಾವೇ ನಿರ್ಧಾರ ತಾಳಕಾಯ್ತದೆ? ನಾವೇನೋ ನೀವು ಒಬ್ರೊಬ್ಬ ಬಂದಿದ್ದೀರಾ ಅಂತ ನಾವ್ ಅನ್ಕೊಂಡು, ಏನಾಯ್ತು ಇವಾಗ ತೊಂದರೆ? ಏನು ಬಿಟ್ಟೆ ಮರೆ ಅಂತದು? ಏನು ಬಿಟ್ಟಮ್ಮ ನೀವು ಎಲ್ಲ ಗೊತ್ತಿದ್ದು ಹಿಂಗೆ ಮಾತಾಡ್ತೀರಾ? ಆ ಎಳೆ ಮಗ, 5 ವರ್ಷದ ಮಗ ಬಿಟ್ಟು, ನಿಮ್ಮ ಮಗಳು ಮನೆ ಬಿಟ್ಟು ಬಂದೋಳಲ್ಲ, ಅದು ರಾತ್ರಿ ಎಲ್ಲ ಹೊತ್ತು ನಿಂತ್ಕೊಂಡು ಹೊಳ್ತದೆ ಅಮ್ಮೇಲಿ ಅಮ್ಮೇಲಿ ಅಂತ. ಆ ಮಗಿಗೆ ಏನು ಉತ್ತರ ಕೊಡವ ನಾವು? ಏನೋ ಗಂಡನ ಜೊತೆ ಜಗಳ ಕಾಯ್ದ್ಲು, ಸರಿ. ಮಗೇನು ತಪ್ಪು ಮಾಡಿತು, ಅದ್ರ ಮಕ್ಕನ ನೋಡ್ಕೊಂಡನೇ ಇರ್ಬೇಕು ತಾನೆ. ಅಪ್ಪನ ಮನೆಗೆ ಬಂದ್ಬಿಟ್ರೆ ನಾವೇನು ಮಾಡ್ಬೇಕು ಅಂತ ನೀವೇ ಹೇಳಿ ಅತ್ತಾಗೆ. ಬಿಟ್ಟೆ ಮರೆ, ಏನು ಹಿಂಗೆ ಹೇಳ್ತಿದ್ದೀರಾ? ಯಾರು ಬಂದವ್ರೆ? ಅಲ್ಲ, ರಂಗಮ್ ಚೆನ್ನಾಗೊಳ್ತಾನೆ ಅಲ್ಲಿ. ಅಲ್ಲ ಬೀಗ್ತೆ ಮರೆ, ಏನು ಹಿಂಗೆ ಮಾತಾಡ್ತಿದ್ರಲ್ಲ ನೀವು? ರಂಗಮ್ ನಿಮ್ಮ ಮನೆಗೆ ಬಂದಿಲ್ವಾ? ಮನೆಗಿಲ್ವಾ ಅವಳು? ಬೀಗ್ತಮ್ಮ, ಏನು ಹಿಂಗೆ ಮಾತಾಡ್ತಿದ್ದೀರ ನೀವು? ಯಾವ ರಂಗಮ್ಮ? ಅಲ್ಲ, ನಮ್ಮ ಮಗಳು ನಿಮ್ಮ ಮನೇಲಿ ತಾನೇ ಇರೋದು, ಅವಳ್ಯಾಕೆ ಇಲ್ಲಿಗೆ ಬರ್ತಾಳೆ? ಮರೆಯೇ, ಏನು ಹಿಂಗಂತವ್ರಲ್ಲ ಇವರು? ಅಲ್ಲ, ಈ ರಂಗಮ್ಮ ಜಗಳ ಕಾಯ್ಕೊಂಡ್ ಬಂದ ಅಲ್ಲೇ 1.5 ತಿಂಗಳಾಗಿಲ್ವಾ? ಆಗಳೆ ಇದೇನು ಬಿಟ್ಟಮ್ಮ ನೀವು ಹೇಳೋದು ನೀವು? 1.5 ತಿಂಗಳಾಯ್ತು ಅವಳು ಬಂದು. ಅಲ್ಲೇ ಬಂದಿಲ್ಲ ಕಣ್ ಬಿಟ್ಟಮ್ಮರೇ, ಅವಳು ಬಂದೇ ಇಲ್ಲ ನಮ್ಮನ್ಗೆ. ಅಯ್ಯೋ ಭಗವಂತ, ನನ್ನ ಮಗಳೇನಾದ್ಲು, ನನ್ನ ಮಗಳು. ಅಯ್ಯೋ ಬಿಟ್ಟಮ್ಮ, ಏಳಿ ಮ್ಯಾಕೆ ಅದು ಯಾಕೆ ಏಳಿ ಮ್ಯಾಕೆ ಬಿಟ್ಟಮ್ಮ? ಏನದೋಳನ 1.5 ತಿಂಗಳಾಯ್ತು ಅಂತ ಹೇಳ್ತಿರಲ್ಲ, ಎಲ್ಲಿ ಹೋದ್ಲವಳು?
ಬೀಗ್ರೆ, ಅದೇನು ಅಂತ ಹುಸಿ ನೆಟ್ಟಿಗೆ ಹೇಳಿ, ನಮ್ಗೇನು ಅರ್ಥ ಆಯ್ತಿಲ್ಲ. ಅದೇನು ಅಂತ ಹೇಳಿ ಬೀಗ್ರೆ ನೆಟ್ಟಿಗೆ.
ಬೀಗ್ರೆ, 1.5 ತಿಂಗಳಿಂದ ಏನೋ ಹಿಂಗೆ ಜಗಳ ಕಾಯ್ಕೊಂಡು ಗಂಡನ ಹತ್ರ ರಂಗಮ್ಮ ಬಂದ್ಲು ಮನೆ ಬಿಟ್ಟು, ನಾವೇನೋ ಇಲ್ಲಿಗೆ ಬಂದವಳೆ ಅಂತ ಅನ್ಕೊಂಡಿದ್ದೋ ಕಣ್ ಬೀಗ್ರೆ.
ಅಯ್ಯೋ ಭಗವಂತ, ಯಾಕಪ್ಪ ನಮ್ಗೆ ಇಂಥ ಕಷ್ಟ ಕೊಡ್ತೀಯಾ? ಅಯ್ಯೋ, ನಿಮಗೆ ಕಣ್ಣಿಲ್ವೇನಪ್ಪ? ನನ್ನ ಮಗಳು ಎಲ್ಲೋದ್ಲು ಭಗವಂತ?
ನನ್ನ ಮಗಳನ್ನ ಸಾಯಾಕ್ಬಿಟ್ರಲ್ಲೋ. ಬೀಗ್ತಮ್ಮ, ಯೋಳಿ ಮ್ಯಾಕೆ, ಏನೂ ಆಗಿಲ್ಲ. ಇಲ್ಲೆಲ್ಲೋ ನಿಮ್ಮ ಸಂಬಂಧಿಕರು ಮನ್ಗೋಗಿರ್ಬೇಕು, ಬತ್ತಾಳ್ಕೊಂಡು ಎದೋಳಿ ಬಿಕ್ತಮ್ಮ. ಯಾಕೆ ಹಿಂಗೆ ತಲೆ ಕೆಡ್ಸ್ಕೊತಿದ್ದೀರಾ? ಇನ್ಯಾವ ಸಂಬಂಧಿಕರು ಮನ್ಗೋಯ್ತಾಳೆ? ಹೋಗಿದ್ರು ತಾನೇ 1.5 ತಿಂಗಳು ಎಲ್ಲಿರ್ತಾಳೆ? ಏನು ಅಂತ ಮಾತಾಡ್ತೀರಾ ನೀವು? ಅಯ್ಯೋ, ಇದನ್ನೆಲ್ಲ ನೋಡಕ್ ನಾವಿನ್ನ ಬದುಕಿರ್ಬೇಕಾ? ಕರ್ಕೊಬಾರ್ದಾರ ದೇವರು.
ಸುಮ್ನಿರಮ್ಮಿ, ಅದೇನು ಅಂತ ಮಾತಾಡ್ತೀನಿ ನೀನು? ಎಲ್ಲ ಹೋಗಿರ್ತಾಳೆ, ಸುಮ್ಕಿರು.
ಇನ್ನೆಲ್ಲಿ ಹೋಗಿರ್ತಾಳೆ, ಇನ್ನೆಲ್ಲಿ ಹೋಗಿರ್ತಾಳೆ ಅವಳು 1.5 ತಿಂಗಳು?
ಬೀಗ್ರೆ, ದಿಟ್ಟವಾಗ್ಲು ಯಾವಾಗ ಹೋದ್ಲಿ ಹೋಳಿ ನೀವು?
ಅಣ್ಣ, ಆಲೇ 1.5 ತಿಂಗಳಾಯ್ತು ಅವಳು ಹೋಗಿ. ಏನೋ ಹೊಸಿ ಗಂಡನ ಜಗಳ ಕಾಯ್ಕೊಂಡ್ಲು. ಆ ನಿಂತ ನಿಂತ ಮಕೆಯ ಒಂಟೆ ಹೋದ್ಲು ಮನೆಗೆ ಬಿಟ್ಟು. ನಾವು ಏನೋ ಅಪ್ಪನ ಮನೆಗೆ ಹೋಗಿರ್ತಾಳಲ್ವ ಅಂದ್ಬಿಟ್ಟು ಸುಮ್ಮನೆ ಅದು. ಇದು ನೋಡಿ ಹಿಂಗಾಗಿ ಹೋಗೈತೆ. ನಾವೇನು ಮಾಡೋಣ? ನಮ್ದೇನು ತಪ್ಪೈತೆ ಅದರಲ್ಲಿ? ಅಯ್ಯೋ ಭಗವಂತ, ಯಾರಪ್ಪ ನಮ್ಮ ಕಷ್ಟ ಕೇಳೋರು? ನನ್ನ ಮಗಳು ಸುಖವಾಗಿರ್ಲಿ ಅಂತ ಮದುವೆ ಮಾಡಿಕೊಟ್ಟೆ, ಅವಳ ಜೀವನವೇ ಹಾಳು ಮಾಡಿಬಿಟ್ಟಲ್ಲೋ ದೇವ್ರೇ. ಬಿಕ್ತಮ್ಮ, ಸುಮ್ಮನಿರಿ ಬಿಕ್ತಮ್ಮ, ಯಾಕೆ ಇಷ್ಟ ತಲೆ ಕೆಡ್ಸ್ಕೊತಾ ಇದ್ದೀರಾ? ಸುಮ್ಕಿರಿ, ಒಂದು ಪೊಲೀಸ್ ಕಂಪ್ಲೇಂಟ್ ಕೊಡೋಣ. ಹಾಂ, ಎಲ್ಲಿದ್ರು ಹುಡುಕೊಡ್ತಾರೆ. ಸುಮ್ಮನಿರಿ ಸುಮ್ಮನಿರಿ ನೀವು.
ಹ್ಞೂ, ಪೊಲೀಸ್ ಕಂಪ್ಲೇಂಟ್ ಕೊಡೋಣ ಈಗಲೇ ಹೋಗಿ. ಸುಮ್ಮನೆ ತಲೆಗೆಡ್ಸ್ಕೊಬೇಡಿ.
ಅಯ್ಯೋ, ಏನ್ ತಲೆ ಕೆಡ್ಸ್ಕೊಬೇಡ ಅಂತೀರಾ? ಒಂದು ಎಣ್ಣೆ ಎಣ್ಣೆ ತೊಳ್ ಕಷ್ಟ ನಮಗೆ ಗೊತ್ತು, ನಿಮ್ಗೆ ಹೆಂಗ್ ಗೊತ್ತು? ಬಿಕ್ತಮ್ಮ ನೋಡಿ, ನಂಗೂ ಒಬ್ಳು ಹೆಣ್ಮಗಳವಳೆ. ಹಾಂ, ನಮಗೂ ನಿಮ್ಮ ಕಷ್ಟ ಅರ್ಥ ಆಯ್ತದೆ. ಅದಕ್ಕೆ ಅಲ್ವಾ ಬನ್ನಿ ಪೊಲೀಸ್ ಕಂಪ್ಲೇಂಟ್ ಕೊಡೋಣ ಹೋಗಿ ಜಲ್ದು. ಅದೇನು ಎತ್ತ ಅಂತ ಗೊತ್ತಾಯ್ತದ ಅವಾಗ. ಇನ್ನೆಲ್ಲಿ ನನ್ನ ಮಗಳು ನನ್ನ ಕೈಗೆ ಸಿಗ್ತಾಳ? ಎಲ್ಲಿ ಹೋದ್ಲು, ಯಾತ ಹೋದ್ಲು ಅಂತ ಹೆಂಗೆ ಹೇಳೋಣವ? 1.5 ತಿಂಗಳಾಯ್ತು. ಯಾರನ್ನ ಮಗಳು ಮನೆಗೆ ಹಾಕೊಂಡಿರ್ ಮನೆಗೆ ಹೋಗಿರ್ತಾಳೆ. ಅದಕ್ಕೆ ಹೋಗಿದ್ದಿದ್ರೆ ಅವ್ರು ಹೇಳ್ಬಿಡೋರು. ಹ್ಞೂ.
ಎದೋಳಮ್ಮಿ ಯಾಕೆ ಎದೋಳು, ಹುಸಿ ಧೈರ್ಯ ತಕೊಂಡು ಎದೋಳು. ಹಾ, ಅದೇನಾಯ್ತು ಎತ್ತಾಯ್ತು ಅಂತ ಪೊಲೀಸ್ ಕಂಪ್ಲೇಂಟ್ ಕೊಡ್ಸ ಕೊಡೋಣ. ಹೇಳು ಮ್ಯಾಕೆ, ನಾವು ಇನ್ನ ಕಾಯ್ಕೊಂಡು ಕೂತ್ಕೊಂಡ್ರೆ ಆಗಲ್ಲ. ಅಯ್ಯೋ, ಎದೋಳು.
ಹೂ ಬಿಟ್ಟೆ ಮರೆ, ತಲೆಗೆಡ್ಸ್ಕೊಬೇಡಿ, ಎದೊಳಿ ನೀವು. ಅದೇನು ಎತ್ತ ಅಂತ ಪೊಲೀಸ್ ಕಂಪ್ಲೇಂಟ್ ಕೊಟ್ಬೇಕಾಗ ಗೊತ್ತಾಗೋದು. ಎದೊಳಿ ನೀವು, ನಿಮ್ಮ ಮಗಳಿಗೇನು ಆಗಿರಲ್ಲ. ಇಲ್ಲ ಎಲ್ಲೋ ಸಂಬಂಧಿಕರು ಮನ್ಗೆ ಹೋಗಿರ್ತಾಳೆ. ಎದೊಳಿ ನೀವು, ತಲೆಗೆಡ್ಸ್ಕೊಬೇಡಿ, ಎದೊಳಿ ಬಿಟ್ಟಮ್ಮ. ಮುಂದುವರೆಯುವುದು. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಹಂಗೇನೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.